ಹಾಯ್ ಫ್ರೆಂಡ್ಸ್, ಮಂಗಳವಾರ ಆಂಜನೇಯ ಸ್ವಾಮಿಗೆ ತುಂಬ ಪ್ರಿಯವಾದ ದಿನ. ಹೌದು, ಮಂಗಳವಾರದಂದು ನೀವು ಆಂಜನೇಯ ಸ್ವಾಮಿಯನ್ನು ಪೂಜೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಇದ್ದಂತಹ ಕಷ್ಟಗಳು ನಿವಾರಣೆ ಆಗುತ್ತವೆ. ಹೌದು, ಮಂಗಳವಾರದಂದು ಆಂಜನೇಯ ಸ್ವಾಮಿ ಪೂಜೆ ಮಾಡುತ್ತಾ ಈ ಮಂತ್ರಗಳನ್ನು ಜಪನೆ ಮಾಡಬೇಕು. ಹೌದು, ಮೊದಲನೇದಾಗಿ ಮಂಗಳವಾರ ಆಂಜನೇಯಗೆ ಈ ಬಣ್ಣ ಪ್ರಿಯವಾದದ್ದು. ಮಂಗಳವಾರ ದಿನದಂದು ಆಂಜನೇಯ ಸ್ವಾಮಿಯನ್ನು ಪೂಜಿಸುವುದರೊಂದಿಗೆ ನೀವು ಆತನಿಗೆ ಪ್ರಿಯವಾದ ವಸ್ತುಗಳನ್ನು ಅರ್ಪಿಸಬೇಕು. ಆಂಜನೇಯ ಸ್ವಾಮಿಯು ಇಷ್ಟಪಡುವ ವಸ್ತುಗಳಲ್ಲಿ ಕೆಂಪು ಬಣ್ಣದ ವಸ್ತ್ರಗಳು ಕೂಡ ಒಂದಾಗಿದೆ. ಹಾಗಾಗಿ ನೀವು ಮಂಗಳವಾರದ ದಿನದಂದು ಆಂಜನೇಯ ಸ್ವಾಮಿಗೆ ಕೆಂಪು ಬಣ್ಣದ ವಸ್ತ್ರವನ್ನು ಅರ್ಪಿಸಬೇಕು. ಈ ಬಣ್ಣದ ವಸ್ತ್ರವನ್ನು ನೀವು ಆಂಜನೇಯ ಸ್ವಾಮಿಗೆ ಅರ್ಪಿಸುವುದರಿಂದ ನಿಮ್ಮೆಲ್ಲ ತೊಂದರೆಗಳು ಕೂಡ ದೂರವಾಗುತ್ತವೆ. ಹಾಗೆ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ಉಳಿಯುತ್ತದೆ. ಇನ್ನು ಮಂಗಳವಾರ ಹನುಮಾನ್ ಚಾಲೀಸ್ ಮಂತ್ರ. ಹೌದು, ಮಂಗಳವಾರ ನೀವು ವಿಶೇಷ ಮಂತ್ರದಿಂದ ಪ್ರಾರಂಭಿಸಬೇಕು. ಮಂಗಳವಾರ ನೀವು ಆಂಜನೇಯ ಸ್ವಾಮಿಯ ಈ ಒಂದು ಮಂತ್ರ ಪಠಿಸಿದರೆ ಸಾಕು, ಅವನು ನಿಮಗೆ ಒಳ್ಳೆಯದನ್ನು ಮಾಡ್ತಾನೆ. ಆ ಒಂದು ಮಂತ್ರ ಹೀಗಿದೆ: ಓಂ ಹನುಮತೆ ನಮಃ. ಈ ಒಂದು ಮಂತ್ರ ಪಠಿಸಲು ಸರಳವಾಗಿರಬಹುದು ಮತ್ತು ನೋಡುವುದಕ್ಕೂ ಚಿಕ್ಕ ಮಂತ್ರದಂತೆ ಕಾಣಬಹುದು. ಆದರೆ ಇದಕ್ಕೆ ಶಕ್ತಿ ತುಂಬಾ ಅಪಾರವಾಗಿದೆ. ಈ ಒಂದು ಮಂತ್ರವನ್ನು ಜಪನೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನೀವು ಕಾಣಬಹುದು. ಇನ್ನು ಮೂರನೇದಾಗಿ ಸುಖಶಾಂತಿ ನೀಡುವಂತಹ ಹನುಮಾನ್ ಮಂತ್ರ. ಹೌದು, ನೀವು ಆಂಜನೇಯ ಸ್ವಾಮಿಯ ಈ ಮಂತ್ರವನ್ನು ಪಠಿಸಿದರೆ ಜೀವನದಲ್ಲಿ ಸುಖಶಾಂತಿ ನೆಲೆಸುತ್ತದೆ. ಈ ಮಂತ್ರದ ಪ್ರಭಾವದಿಂದ ಆಂಜನೇಯನು ನಿಮಗೆ ದುಃಖವನ್ನುಂಟು ಮಾಡುವಂತಹ ಸಮಸ್ಯೆಗಳಿಂದ ಮುಕ್ತಿ ನೀಡುತ್ತಾನೆ. ಆ ಒಂದು ಮಂತ್ರ ಹೀಗಿದೆ: ಓಂ ನಮೋ ಭಗವತೆ ಹನುಮತೆ ನಮಃ. ಇನ್ನು ನಾಲ್ಕನೇದಾಗಿ ಹನುಮಾನ್ ಮೂಲ ಮಂತ್ರ. ಹೌದು, ಹನುಮಾನ್ ಮೂಲ ಮಂತ್ರವನ್ನು ಪಠಿಸುವುದರಿಂದ ವ್ಯಕ್ತಿಯು ಎಲ್ಲ ರೀತಿಯಾದ ಶತ್ರುಕಾಟದಿಂದ ಮುಕ್ತನಾಗುತ್ತಾನೆ. ಎಲ್ಲ ರೀತಿಯ ರೋಗಗಳಿಂದ ಆತನು ದೂರವಾಗುತ್ತಾನೆ. ಹೌದು, ಎಲ್ಲ ರೀತಿಯ ರೋಗಗಳು ಆತನಿಂದ ದೂರವಾಗುತ್ತದೆ. ಹಾಗೂ ಅವನು ರೋಗಮುಕ್ತನಾಗಿ ಆರಾಮಾಗಿ ಜೀವಿಸಬಹುದು. ಆ ಒಂದು ಮಂತ್ರ ಹೀಗಿದೆ: ಓಂ ಹ್ರಾಂ ಹ್ರೀಂ ಹಾಂ ಹೌರ್ ಹೌರ್ ಹಾ ಹಂ ಹನುಮಂತೆ ರುದ್ರಾಕಾಯ ಹುಟ್ ಪಟ್ ಓಂ ಹಂ ಹನುಮಂತಾಯ ನಮಃ. ಓಂ ನಮೋ ಹನುಮತೆ ರುದ್ರಾವತಾರಾಯ ಸರ್ವಶತ್ರು ಸಂಹರಣಾಯ ಸರ್ವರೋಗಹರಣ ಸರ್ವವಶೀಕರಣಾಯ ರಾಮದೂತಾಯ ಸ್ವಾಹ. ಹೌದು, ಈ ಒಂದು ಮಂತ್ರವನ್ನು ನಿಮಗೆ ಉಚ್ಚರಿಸಲು ಕಷ್ಟವಾಗುತ್ತದೆ ಅಂದರೆ ಒಂದು ವೇಳೆ ನೀವು ಬರೆದಿಟ್ಟುಕೊಳ್ಳಬಹುದು. ಈ ಒಂದು ಮಂತ್ರವು ಸ್ಕ್ರೀನ್ ಮೇಲೆ ಕಾಣಿಸುತ್ತದೆ, ಹಾಗೆ ಸ್ಕ್ರೀನ್ಶಾಟ್ ಕೂಡ ತೆಗೆದುಕೊಳ್ಳಬಹುದು. ಆಂಜನೇಯ ಸ್ವಾಮಿಯ ಈ ಮೇಲಿನ ಮಂತ್ರಗಳನ್ನು ನಾವು ಮಂಗಳವಾರ ದಿನದಂದು ಪಠಿಸುವುದರಿಂದ ಎಲ್ಲ ವ್ಯಕ್ತಿಯು ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಂದ, ಶತ್ರು ಭಯದಿಂದ ಮುಕ್ತನಾಗುತ್ತಾನೆ. ಇದರಿಂದಾಗಿ ನಿಮ್ಮ ಎಲ್ಲ ರೀತಿಯ ತೊಂದರೆಗಳಿಂದ ನೀವು ಮುಕ್ತರಾಗಬಹುದು. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.